Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19-7-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಡಬ್ಬಲ್ ಕಿರೀಟಧಾರಿ ರಾಜರಾಗಬೇಕು ಎಂದು ಬಯಸಿದರೆ ಬಹಳಷ್ಟು ಸೇವೆಯನ್ನು ಮಾಡಿ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಿ. ಸಂಗಮ ಯುಗದಲ್ಲಿ ನೀವು ಸೇವೆಯನ್ನು ಮಾಡಬೇಕು. ಸೇವೆಯನ್ನು ಮಾಡುವುದರಲ್ಲೇ ನಿಮ್ಮ ಕಲ್ಯಾಣ ಸಮಾವೇಶ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ಹಳೆಯ ಜಗತ್ತಿನ ವಿನಾಶಕ್ಕಿಂತ ಮೊದಲು ಪ್ರತಿಯೊಬ್ಬರು ಯಾವ ಶೃಂಗಾರವನ್ನು ಮಾಡಿಕೊಳ್ಳಬೇಕು? ಉತ್ತರ: ಮಕ್ಕಳಾದ ನೀವು ಯೋಗ ಬಲದಿಂದ ಸ್ವಯಂನ ಶೃಂಗಾರವನ್ನು ಮಾಡಿಕೊಳ್ಳಿ. ಈ ಯೋಗ ಬಲದ ಮೂಲಕ ಸಂಪೂರ್ಣ ವಿಶ್ವ ಪಾವನ ಆಗುತ್ತದೆ. ಈಗ ನೀವು ವಾನಪ್ರಸ್ಥಕ್ಕೆ ಹೋಗಬೇಕು. ಆದ್ದರಿಂದ ಈ ಶರೀರದ ಶೃಂಗಾರವನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಶರೀರಕ್ಕೆ ಒಂದು ಪೈಸೆಯಷ್ಟೂ ಬೆಲೆ ಇಲ್ಲ. ಆದ್ದರಿಂದ ಶರೀರದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ವಿನಾಶಕ್ಕಿಂತ ಮೊದಲು ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ಸ್ವಯಂನ ಶೃಂಗಾರವನ್ನು ಮಾಡಿಕೊಳ್ಳಿ ಮತ್ತು ಅನ್ಯರ ಶೃಂಗಾರವನ್ನು ಮಾಡಿ. ಅಂಧರಿಗೆ ಊರುಗೋಲಾಗಿ. Omshanti. ಪಾವನರನ್ನಾಗಿ ಮಾಡುವಂತಹ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ ಅನ್ನುವುದು ಈಗ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗಿದೆ. ಪತಿತರಿಂದ ಪಾವನರನ್ನಾಗಿ ಮಾಡಿ ಅನ್ನುವ ಒಂದು ಮಾತಿಗೋಸ್ಕರ ಪತಿತ ಪಾವನ ತಂದೆಯನ್ನು ಕರೆಯಲಾಗುತ್ತದೆ. ಏಕೆಂದರೆ ಪಾವನ ಜಗತ್ತು ಮೊದಲು ಇದ್ದು ಹೋಗಿದೆ, ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ. ಪಾವನ ಜಗತ್ತು ಯಾವಾಗ ಇತ್ತು? ಎಷ್ಟು ಸಮಯದವರೆಗೂ ಪಾವನ ಜಗತ್ತಿತ್ತು? ಪಾವನ ಜಗತ್ತು ಇದ್ದು ಎಷ್ಟು ಸಮಯ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಪುನಃ ಈ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ, ಬಾಬಾ ನೀವು ಬಂದು ನಮಗೆ ಪತಿತರಿಂದ ಪಾವನ ಆಗುವಂತಹ ಮಾರ್ಗವನ್ನು ತೋರಿಸಿ ಎಂದು. ನಾವು ಪಾವನ ಆಗುವುದು ಹೇಗೆ? ಪಾವನ ಆಗುವಂತಹ ಮಾರ್ಗವನ್ನು ನೀವು ಬಂದು ತೋರಿಸಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಈಗ ನಿಮಗೆ ಇದು ಕೂಡ ಗೊತ್ತಿದೆ, ನಾವು ಪಾವನ ಜಗತ್ತಿನ ನಿವಾಸಿಗಳಾಗಿದ್ದೆವು. ಈಗ ನಾವು ಪತಿತ ಜಗತ್ತಿನಲ್ಲಿ ಇದ್ದೇವೆ. ಈಗ ಈ ಜಗತ್ತು ಪರಿವರ್ತನೆ ಆಗುತ್ತಾ ಇದೆ. ಹೊಸ ಜಗತ್ತಿನ ಆಯಸ್ಸು ಎಷ್ಟಾಗಿದೆ, ಹಳೆಯ ಜಗತ್ತಿನ ಆಯಸ್ಸು ಎಷ್ಟಾಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಹೊಸ ಜಗತ್ತಿನ ಆಯಸ್ಸಿನ ಬಗ್ಗೆ ಮತ್ತು ಹಳೆಯ ಜಗತ್ತಿನ ಆಯಸ್ಸಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬಹಳ ಒಳ್ಳೆಯ ಗಟ್ಟುಮುಟ್ಟಾದ ಮನೆಯನ್ನು ಕಟ್ಟಿದರೆ ಈ ಮನೆಯ ಆಯಸ್ಸು ಇಷ್ಟು ವರ್ಷ ಎಂದು ಹೇಳುತ್ತಾರೆ. ಒಂದು ವೇಳೆ ಒಳ್ಳೆಯ ಮನೆಯನ್ನು ಕಟ್ಟದೇ ಇದ್ದರೆ ಈ ಮನೆಯ ಆಯಸ್ಸು ಇಷ್ಟು ವರ್ಷ ಎಂದು ಹೇಳುತ್ತಾರೆ. ಈ ಮನೆ ಎಷ್ಟು ವರ್ಷದವರೆಗೂ ಇರುತ್ತದೆ ಅನ್ನುವುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬಹುದು.
ಈ ಸಂಪೂರ್ಣ ಜಗತ್ತಿನ ಆಯಸ್ಸು ಎಷ್ಟು ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಅಂದ ಮೇಲೆ ಸ್ವಯಂ ಪರಮಾತ್ಮ ತಂದೆ ಬಂದು ಈ ಜಗತ್ತಿನ ಆಯಸ್ಸಿನ ಬಗ್ಗೆ ತಿಳಿಸಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ, ಪತಿತ ಜಗತ್ತಾಗಿದೆ. ಈ ಹಳೆಯ ಪತಿತ ಜಗತ್ತಿನ ಆಯಸ್ಸು ಈಗ ಪೂರ್ಣ ಆಗುತ್ತದೆ. ಹೊಸ ಪಾವನ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಹೊಸ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಹೊಸ ಜಗತ್ತು ಸತ್ಯುಗ ಆಗಿದೆ. ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯುತ್ತೇವೆ. ಇದು ದುಃಖಧಾಮ ಆಗಿದೆ. ಈಗ ಈ ದುಃಖಧಾಮದ ಅಂತ್ಯ ಅವಶ್ಯವಾಗಿ ಆಗುತ್ತದೆ. ನಂತರ ಪುನಃ ಸುಖಧಾಮದ ಇತಿಹಾಸ ಪುನರಾವರ್ತನೆ ಆಗಲೇಬೇಕು. ಈ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪುನಃ ಅನ್ಯರಿಗೂ ಕೂಡ ನೀವು ಪರಮಾತ್ಮ ತಂದೆಯ ಬಗ್ಗೆ ಮಾರ್ಗವನ್ನು ತೋರಿಸಿ. ಶರೀರಕ್ಕೆ ಜನ್ಮ ಕೊಟ್ಟಂತಹ ಲೌಕಿಕ ತಂದೆಯ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಪಾರಲೌಕಿಕ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪಾರಲೌಕಿಕ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಪರಮಾತ್ಮ ತಂದೆ ಆಮೆಯ ಅವತಾರದಲ್ಲಿ ಬರುತ್ತಾರೆ, ಮತ್ಸ್ಯಾವತಾರದಲ್ಲಿ ಬರುತ್ತಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು 84 ಲಕ್ಷ ಯೋನಿಯಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ಜಗತ್ತಿನಲ್ಲಿ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ಎಲ್ಲಾ ಮಾತನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಒಂದು ವೇಳೆ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಿದ್ದರೆ ತಂದೆಯ ಮೂಲಕ ಆಸ್ತಿ ಸಿಗುವಂತಹ ಮಾತು ಇರುತ್ತಿರಲಿಲ್ಲ. ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ, ಆದರೆ ದೇವತೆಗಳ ಕರ್ತವ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಈ ಜ್ಞಾನದ ಮಾತಿನಿಂದ ಸಂಪೂರ್ಣ ಮುಗ್ಧರಾಗಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಮೊಟ್ಟ ಮೊದಲನೆಯ ಮುಖ್ಯ ಮಾತಿನ ಬಗ್ಗೆ ತಿಳಿಸಬೇಕು. ಕೇವಲ ಚಿತ್ರವನ್ನು ನೋಡಿ ಯಾರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮನುಷ್ಯರು ಪಾಪ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ. ಸೃಷ್ಟಿಯ ಆದಿಯ ಸಮಯದಿಂದ ಹಿಡಿದು ಈ ರಚನೆಯನ್ನು ಹೇಗೆ ರಚಿಸಲಾಯಿತು ಅನ್ನುವ ರಚನೆಯ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ದೇವತೆಗಳ ರಾಜ್ಯ ಯಾವಾಗ ಇತ್ತು, ದೇವತೆಗಳನ್ನು ಏಕೆ ಪೂಜೆ ಮಾಡುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ತಿಳಿದುಕೊಂಡಿದ್ದಾರೆ ಸೂರ್ಯವಂಶಿ ರಾಜಧಾನಿ ಲಕ್ಷಾಂತರ ವರ್ಷದವರೆಗೂ ಇರುತ್ತದೆ ಎಂದು, ನಂತರ ಚಂದ್ರವಂಶಿ ರಾಜಧಾನಿ ಲಕ್ಷಾಂತರ ವರ್ಷದವರೆಗೂ ನಡೆಯಿತು ಎಂದು ತಿಳಿದುಕೊಂಡಿದ್ದಾರೆ. ಇದಕ್ಕೆ ಅಜ್ಞಾನ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಸಂಪೂರ್ಣ ಜ್ಞಾನವನ್ನು ತಿಳಿಸಿದ್ದಾರೆ. ಪುನಃ ಇದೇ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ಕೂಡ ಕಲ್ಪಕ್ಕೊಮ್ಮೆ ತಮ್ಮ ಪಾತ್ರವನ್ನು ರಿಪೀಟ್ ಮಾಡುತ್ತಾರೆ. ಈ ರೀತಿ ನೀವು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು, ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ಪರಮಾತ್ಮ ತಂದೆಯ ಬಗ್ಗೆ ಸಂದೇಶವನ್ನು ತಿಳಿಸದೇ ಇದ್ದರೆ ರಾಜಧಾನಿ ಹೇಗೆ ಸ್ಥಾಪನೆ ಆಗಲು ಸಾಧ್ಯ?
ನೀವು ಇಲ್ಲೇ ಮಧುಬನದಲ್ಲಿ ಕುಳಿತುಕೊಂಡರೆ ನಡೆಯುವುದಿಲ್ಲ. ಇನ್ನು ಮನೆಯಾದಂತಹ ಮಧುಬನದಲ್ಲೂ ಕೂಡ ಇರುವಂತವರು ಕೆಲವರು ಬೇಕು. ನಾಟಕದ ಅನುಸಾರ ಅವರು ಮನೆಯಲ್ಲಿ ಕುಳಿತಿದ್ದಾರೆ, ಅಂದರೆ ಮನೆಯಾದಂತಹ ಮಧುಬನದಲ್ಲಿ ಕುಳಿತಿದ್ದಾರೆ. ಯಜ್ಞವನ್ನು ಸಂಪಾಲನೆ ಮಾಡುವಂತವರೂ ಕೂಡ ಬೇಕು ತಾನೆ, ಯಜ್ಞವನ್ನು ನೋಡಿಕೊಳ್ಳುವಂತವರೂ ಕೂಡ ಬೇಕು ತಾನೆ. ಪರಮಾತ್ಮ ತಂದೆಯ ಬಳಿ ಎಷ್ಟೊಂದು ಜನ ಮಕ್ಕಳು ಬರುತ್ತಾರೆ. ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಅನೇಕ ಜನ ಮಕ್ಕಳು ಬರುತ್ತಾರೆ. ಏಕೆಂದರೆ ಶಿವ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಲೌಕಿಕ ತಂದೆಯ ಬಳಿ ಮಗು ಜನ್ಮವನ್ನು ಪಡೆದುಕೊಂಡ ತಕ್ಷಣ ಆ ಮಗು ತಿಳಿದುಕೊಳ್ಳುತ್ತದೆ, ನಾನು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು. ಹೆಣ್ಣು ಮಕ್ಕಳು ಬೇರೆಯವರ ಮನೆಗೆ ಹೋಗಿ ಆ ಮನೆಯಲ್ಲಿ ಅರ್ಧಾಂಗಿ ಆಗುತ್ತಾರೆ, ಅಂದರೆ ಹಾಫ್ ಪಾರ್ಟ್ನರ್ ಆಗುತ್ತಾರೆ. ಸತ್ಯುಗದಲ್ಲಿ ಎಂದು ಆಸ್ತಿಗೋಸ್ಕರ ಜಗಳ ನಡೆಯುವುದಿಲ್ಲ. ಈ ಕಲಿಯುಗದಲ್ಲಿ ಕಾಮವಿಕಾರಕ್ಕೋಸ್ಕರ ಎಷ್ಟೊಂದು ಜಗಳ ನಡೆಯುತ್ತದೆ. ಸತ್ಯುಗದಲ್ಲಿ ಪಂಚವಿಕಾರ ಅನ್ನುವ ಭೂತಗಳು ಇರುವುದಿಲ್ಲ. ಅಂದ ಮೇಲೆ ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇಲ್ಲ. ಸತ್ಯುಗದಲ್ಲಿ ಎಲ್ಲರೂ ನಷ್ಟಮೋಹಿಗಳಾಗಿರುತ್ತಾರೆ. ಇದಂತೂ ಎಲ್ಲರಿಗೂ ಗೊತ್ತಿದೆ. ಮೊದಲು ಸ್ವರ್ಗ ಇತ್ತು, ಸ್ವರ್ಗ ಇದ್ದು ಹೋಗಿದೆ, ದೇವತೆಗಳ ಚಿತ್ರ ಕೂಡ ಇದೆ. ಆದರೆ ಮಕ್ಕಳ ಮನಸ್ಸಿನಲ್ಲಿ ಈ ಎಲ್ಲಾ ವಿಚಾರಗಳು ಈಗ ನಡೆಯುತ್ತದೆ. ನಿಮಗೆ ಗೊತ್ತಿದೆ, ಈ ನಾಟಕ ಚಕ್ರ ಪ್ರತಿ 5000 ವರ್ಷದ ನಂತರ ಪುನರಾವರ್ತನೆ ಆಗುತ್ತದೆ. 2500 ವರ್ಷದವರೆಗೂ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನ ಇರುತ್ತದೆ ಅನ್ನುವ ಮಾತನ್ನು ಶಾಸ್ತ್ರದಲ್ಲಿ ಬರೆದಿಲ್ಲ. ಬಡೋದಾದ ರಾಜ್ಯ ಭವನದಲ್ಲಿ ರಾಮಾಯಣವನ್ನು ಕೇಳುತ್ತಿದ್ದಾರೆ ಅನ್ನುವ ಮಾತು ಪೇಪರ್ನಲ್ಲಿ ಬಂದಿತ್ತು. ಯಾವುದಾದರೂ ಮಾತಿನ ತೊಂದರೆ ಬಂದಾಗ, ಕಷ್ಟ ಬಂದಾಗ ಮನುಷ್ಯರು ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಭಗವಂತ ತಂದೆಯನ್ನು ಒಲಿಸಿಕೊಳ್ಳುವುದಕ್ಕೋಸ್ಕರ ಕಷ್ಟ ಬಂದಾಗ ಭಕ್ತಿಯನ್ನು ಮಾಡುತ್ತಾರೆ. ಭಕ್ತಿಯನ್ನು ಮಾಡದೆ ಹಾಗೆ ಭಗವಂತ ತಂದೆ ಒಲಿಯಲು ಸಾಧ್ಯ ಇಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಭಕ್ತಿಯ ಮೂಲಕ ಎಂದು ಭಗವಂತ ತಂದೆ ಒಲಿಯಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಅರ್ಧ ಕಲ್ಪ ಭಕ್ತಿ ನಡೆಯುತ್ತದೆ. ಭಕ್ತಿ ಮಾರ್ಗದಲ್ಲಿ ನೀವು ಸ್ವಯಂ ದುಃಖವನ್ನು ಅನುಭವ ಮಾಡುತ್ತೀರಾ. ಭಕ್ತರು ಸ್ವಯಂ ದುಃಖಿಗಳಾಗುತ್ತಾರೆ. ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ತಮ್ಮ ಬಳಿ ಇರುವಂತಹ ಸಂಪೂರ್ಣ ಹಣವನ್ನು ಕಳೆದುಕೊಳ್ಳುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತು ಎಲ್ಲೋ ಕೆಲವರು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರೆಲ್ಲ ಮಕ್ಕಳು ಸೇವೆಯಲ್ಲಿ ತತ್ಪರ ಆಗಿದ್ದಾರೋ ಅವರು ಸೇವೆಯನ್ನು ಮಾಡಿ ಸೇವೆಯ ಸಮಾಚಾರವನ್ನು ತಿಳಿಸುತ್ತಿರುತ್ತಾರೆ. ಇದು ಈಶ್ವರಿಯ ಪರಿವಾರ ಆಗಿದೆ ಅನ್ನುವ ಮಾತನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಈಶ್ವರ ತಂದೆ ದಾತ ಆಗಿದ್ದಾರೆ. ದಾತ ಆದಂತಹ ಪರಮಾತ್ಮ ತಂದೆ ಎಂದು ಏನನ್ನೂ ನಮ್ಮಿಂದ ಪಡೆದುಕೊಳ್ಳುವುದಿಲ್ಲ.
ಪರಮಾತ್ಮ ತಂದೆಗೆ ಎಂದೂ ಯಾರು ಏನನ್ನು ನೀಡುವುದಿಲ್ಲ. ಎಲ್ಲರೂ ತಮ್ಮ ಬಳಿ ಇರುವಂತಹ ಸಂಪೂರ್ಣ ವಸ್ತುಗಳನ್ನು ಇನ್ನೂ ಹಾಳು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಕೇಳುತ್ತಾರೆ, ನಾನು ನಿಮಗೆ ಎಷ್ಟೊಂದು ಅಪಾರ ಧನ ಸಂಪತ್ತನ್ನು ಕೊಟ್ಟಿದ್ದೆ, ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದ್ದೆ, ಪುನಃ ಆ ಧನ ಸಂಪತ್ತು ಎಲ್ಲಿಗೆ ಹೋಯಿತು? ನೀವು ಹೇಗೆ ಎಲ್ಲವನ್ನೂ ಕಳೆದುಕೊಂಡು ಇಷ್ಟೊಂದು ಕಂಗಾಲಾಗಿದ್ದೀರಾ? ಈಗ ಪುನಃ ನಾನು ಬಂದಿದ್ದೇನೆ. ನೀವೀಗ ಪುನಃ ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತಿದ್ದೀರಾ. ಮನುಷ್ಯರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಈಗ ಈ ಹಳೆಯ ಜಗತ್ತು ಉಳಿಯುವುದಿಲ್ಲ ಅನ್ನುವ ಮಾತು ನಿಮಗೆ ಗೊತ್ತಿದೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಮನುಷ್ಯರ ಬಳಿ ಅಪಾರ ಧನ ಸಂಪತ್ತು ಇದೆ. ಮನುಷ್ಯರ ಬಳಿ ಇರುವಂತಹ ಧನ ಸಂಪತ್ತು ಅವರ ಕೆಲಸಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಈ ಧನ ಸಂಪತ್ತು ಯಾರ ಕೈಗೂ ಬರುವುದಿಲ್ಲ, ವಿನಾಶ ಆಗುತ್ತದೆ. ಆಗ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಎಷ್ಟೋ ಮೈಲ್ ದೂರದವರೆಗೂ ದೊಡ್ಡ ದೊಡ್ಡ ಮನೆಗಳು ನಿರ್ಮಾಣ ಆಗಿದೆ. ಮನುಷ್ಯರ ಬಳಿ ಬಹಳಷ್ಟು ಧನ ಸಂಪತ್ತು ಇದೆ, ಬಹಳಷ್ಟು ಆಸ್ತಿ ಇದೆ. ಈಗ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಏಕೆಂದರೆ ನಿಮಗೆ ಗೊತ್ತಿದೆ, ಯಾವಾಗ ನಮ್ಮ ರಾಜ್ಯ ಇತ್ತೋ ಆಗ ಬೇರೆ ಯಾರೂ ಇರಲಿಲ್ಲ. ಸತ್ಯಯುಗದಲ್ಲಿ ಅಪಾರ ಧನ ಸಂಪತ್ತು ಇತ್ತು. ಮುಂದೆ ಹೋದಂತೆ ಕಲಿಯುಗದಲ್ಲಿ ಏನೇನು ನಡೆಯುತ್ತದೆ ಅನ್ನುವುದನ್ನು ನೀವು ನೋಡುತ್ತೀರಾ. ಜನರ ಬಳಿ ಬಹಳಷ್ಟು ಚಿನ್ನ ಇದೆ, ಬಹಳಷ್ಟು ಬೆಳ್ಳಿ ಇದೆ, ಬಹಳಷ್ಟು ನೋಟಿದೆ. ಒಂದು ದಿನ ಆ ಎಲ್ಲಾ ವಸ್ತುಗಳ ಲೆಕ್ಕವನ್ನು ಮಾಡುತ್ತಾರೆ, ಅಕೌಂಟನ್ನು ಮಾಡಿ ನೋಡುತ್ತಾರೆ, ಎಷ್ಟು ಉಳಿತಾಯ ಆಗಿದೆ, ಎಷ್ಟು ಖರ್ಚಾಗಿದೆ ಎಂದು, ಆಯುಧಗಳಿಗೋಸ್ಕರ ಎಷ್ಟು ಹಣವನ್ನು ಖರ್ಚು ಮಾಡಿದ್ದೇವೆ ಎಂದು ಲೆಕ್ಕವನ್ನು ನೋಡುತ್ತಾರೆ. ಈಗ ಆಯುಧಗಳಿಗೋಸ್ಕರ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಆದರೆ ಆ ಆಯುಧಗಳ ಮೂಲಕ ಯಾವ ಸಂಪಾದನೆಯೂ ಕೂಡ ಆಗುವುದಿಲ್ಲ. ಅದು ಸುಮ್ಮನೆ ಇಡುವಂತಹ ವಸ್ತು ಅಲ್ಲ. ಸುಮ್ಮನೆ ಇಡುವಂತಹ ವಸ್ತು ಅಂದರೆ ಚಿನ್ನ ಮತ್ತು ಬೆಳ್ಳಿಯಾಗಿದೆ. ಚಿನ್ನ ಮತ್ತು ಬೆಳ್ಳಿಯನ್ನು ಹಾಗೆ ಇಡಲಾಗುತ್ತದೆ, ಬಾಂಬ್ಸನ್ನು ಹಾಗೆ ಇಡಲು ಸಾಧ್ಯ ಇಲ್ಲ. ಈ ಜಗತ್ತು ಚಿನ್ನದ ಯುಗ ಆಗಿತ್ತು, ಆಗ ಚಿನ್ನದ ನಾಣ್ಯಗಳೇ ಇರುತ್ತಿತ್ತು. ಬೆಳ್ಳಿಯ ಯುಗದಲ್ಲಿ ಬೆಳ್ಳಿಯ ನಾಣ್ಯಗಳು ಇರುತ್ತಿತ್ತು. ಸತ್ಯಯುಗದಲ್ಲಿ ಅಪಾರ ಧನ ಸಂಪತ್ತು ಇರುತ್ತದೆ. ನಂತರ ಆ ಧನ ಸಂಪತ್ತು ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಈಗ ನೋಡಿ ಎಂತಹ ನೋಟ್ಗಳು ಬಂದಿದೆ, ಪೇಪರ್ನ ನೋಟ್ಗಳು ಬಂದಿದೆ. ವಿದೇಶದಲ್ಲೂ ಕೂಡ ಈಗ ಪೇಪರ್ನ ನೋಟ್ಗಳು ಬಂದಿದೆ. ಪೇಪರ್ ಕೆಲಸಕ್ಕೆ ಬರುವಂತಹ ವಸ್ತು ಅಲ್ಲ. ಅಂದ ಮೇಲೆ ಈ ಜಗತ್ತಿನಲ್ಲಿ ಇನ್ನೇನು ಉಳಿಯುತ್ತದೆ? ದೊಡ್ಡ ದೊಡ್ಡ ಬಿಲ್ಡಿಂಗ್ ಮುಂತಾದದ್ದೂ ಕೂಡ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈ ಜಗತ್ತಿನಲ್ಲಿ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದ್ಯಾವುದೂ ಇಲ್ಲ ಎಂದು ನೀವು ತಿಳಿದುಕೊಳ್ಳಿ. ಏಕೆಂದರೆ ಇದೆಲ್ಲವೂ ಸಮಾಪ್ತಿಯಾಗಲೇಬೇಕು. ಈ ಶರೀರ ಕೂಡ ಹಳೆಯ ಶರೀರ ಆಗಿದೆ. ಈ ಶರೀರಕ್ಕೆ ಒಂದು ಪೈಸೆ ಕೂಡ ಬೆಲೆ ಇಲ್ಲ. ಇದು ಬೆಲೆಯನ್ನು ಕಳೆದುಕೊಂಡಿರುವಂತಹ ಶರೀರ ಆಗಿದೆ. ಬಲೆ ಯಾರಾದರೂ ಬಹಳಷ್ಟು ಸುಂದರರಾಗಿ ಇರಬಹುದು. ಯಾರು ಎಷ್ಟೇ ಸುಂದರರಾಗಿ ಇದ್ದರೂ ಕೂಡ ಈ ಜಗತ್ತಿನಲ್ಲಿ ಸ್ವಲ್ಪ ಸಮಯದವರೆಗೆ ಮಾತ್ರ ಇರುತ್ತೇವೆ. ಈ ಜಗತ್ತಿನಲ್ಲಿ ಯಾರಿಗೂ ಸದಾಕಾಲಕ್ಕೋಸ್ಕರ ನೆಲೆ ಸಿಗಲು ಸಾಧ್ಯ ಇಲ್ಲ. ಇಲ್ಲಿ ನೆಲೆಯಂತೂ ಇಲ್ಲ.
ಸುಮ್ಮನೆ ಕುಳಿತಿರುವಾಗಲೇ ಮನುಷ್ಯರ ಪರಿಸ್ಥಿತಿ ಏನಾಗುತ್ತಿದೆ ನೋಡಿ. ಕುಳಿತಲ್ಲೇ ಸಾವು ಬರುತ್ತಿದೆ, ಹಾರ್ಟ್ ಫೇಲ್ ಆಗಿ ಬಿಡುತ್ತದೆ. ಮನುಷ್ಯರ ಜೀವನಕ್ಕೆ ಯಾವ ಭರವಸೆಯೂ ಇಲ್ಲ. ಸತ್ಯಯುಗದಲ್ಲಿ ಈ ರೀತಿ ಆಗುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಶರೀರ ಕಲ್ಪತರುವಿನ ಸಮಾನ ಆಗಿರುತ್ತದೆ. ಸತ್ಯಯುಗದಲ್ಲಿ ಕಾಯ ಕಲ್ಪತರುವಿನ ಸಮಾನ ಆಗಿರುತ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ಯೋಗ ಬಲದಿಂದ ಶರೀರ ಪ್ರಾಪ್ತಿಯಾಗಿರುತ್ತದೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಈ ಜಗತ್ತಿನಲ್ಲಿ ಇರಬಾರದು, ಇದು ಚೀಚಿ ಕೊಳಕು ಜಗತ್ತಾಗಿದೆ. ಈಗ ನೀವು ಯೋಗ ಬಲದಿಂದ ಸ್ವಯಂನ ಶೃಂಗಾರವನ್ನು ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಯೋಗ ಬಲದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ವಿಕಾರದ ಮಾತು ಇರುವುದಿಲ್ಲ. ಯೋಗ ಬಲದಿಂದ ನೀವು ಇಡೀ ವಿಶ್ವವನ್ನು ಪಾವನ ಮಾಡುತ್ತೀರಾ ಅಂದ ಮೇಲೆ ಯೋಗ ಬಲದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ಈ ಎಲ್ಲಾ ಮಾತಿನ ಬಗ್ಗೆ ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ ಅಂದರೆ, ಯಾರು ನಮ್ಮ ಈ ದೇವತಾ ಮನೆತನದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗಬೇಕು. ಶಾಂತಿಧಾಮ ನಮ್ಮೆಲ್ಲರಿಗೂ ಮನೆಯಾಗಿದೆ. ಆದರೆ ಮನುಷ್ಯರು ಶಾಂತಿಧಾಮವನ್ನು ಮನೆ ಎಂದು ತಿಳಿದುಕೊಂಡಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಒಂದು ಆತ್ಮ ಮೇಲೆ ಹೋದರೆ ಇನ್ನೊಂದು ಆತ್ಮ ಮೇಲಿನಿಂದ ಕೆಳಗಡೆ ಬರುತ್ತದೆ ಎಂದು, ಸೃಷ್ಟಿ ವೃದ್ಧಿಯಾಗುತ್ತಿರುತ್ತದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ರಚಯಿತ ಮತ್ತು ರಚನೆಯ ಬಗ್ಗೆ ನಿಮಗೆ ಗೊತ್ತಿದೆ. ಆದ್ದರಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ನೀವು ಪ್ರಯತ್ನವನ್ನು ಪಡುತ್ತೀರಾ. ಅನ್ಯರೂ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಪರಮಾತ್ಮ ತಂದೆಗೆ ವಿದ್ಯಾರ್ಥಿಗಳಾಗಲಿ. ಅನ್ಯರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಖುಷಿಯಲ್ಲಿ ಇರಲಿ ಎಂದು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ನೀವು ಪ್ರಯತ್ನವನ್ನು ಪಡುತ್ತೀರಾ. ಈಗ ನಾವು ಅಮರಲೋಕಕ್ಕೆ ಹೋಗುತ್ತೇವೆ. ಅರ್ಧ ಕಲ್ಪದಿಂದ ನಾವು ಅಸತ್ಯ ಕಥೆಯನ್ನು ಕೇಳಿದ್ದೇವೆ. ಈಗ ನಿಮಗೆ ಬಹಳಷ್ಟು ಖುಷಿಯ ಅನುಭವ ಆಗಬೇಕು. ನಾವೀಗ ಅಮರಲೋಕಕ್ಕೆ ಹೋಗುತ್ತೇವೆ ಅನ್ನುವ ಮಾತಿನ ಖುಷಿ ನಿಮಗೆ ಬಹಳಷ್ಟು ಇರಬೇಕು. ಈಗ ಈ ಮೃತ್ಯುಲೋಕದ ಅಂತ್ಯ ಆಗುತ್ತದೆ. ನಾವೀಗ ಖುಷಿಯ ಖಜಾನೆಯನ್ನು ಇಲ್ಲಿಂದ ತುಂಬಿಕೊಂಡು ಹೋಗುತ್ತೇವೆ ಅಂದ ಮೇಲೆ ಸಂಪಾದನೆಯನ್ನು ಮಾಡಿಕೊಳ್ಳಲು ನಾವೀಗ ತೊಡಗಿ ಬಿಡಬೇಕು. ಜೋಳಿಗೆಯನ್ನು ನಾವೀಗ ಚೆನ್ನಾಗಿ ತುಂಬಿಕೊಳ್ಳುವ ಕಾರ್ಯದಲ್ಲಿ ತೊಡಗಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಕೇವಲ ನಾವೀಗ ಅನ್ಯರ ಸೇವೆಯನ್ನು ಮಾಡಬೇಕು ಮತ್ತು ಸ್ವಯಂನ ಜೋಳಿಗೆಯನ್ನು ಜ್ಞಾನರತ್ನದಿಂದ ತುಂಬಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವೀಗ ಹೇಗೆ ದಯಾಹೃದಯಿಗಳಾಗಬೇಕು ಅನ್ನುವ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವೀಗ ಅಂಧರಿಗೆ ಊರುಗೋಲಾಗಿ ಎಂದು ತಂದೆ ತಿಳಿಸುತ್ತಾರೆ. ನೀವೀಗ ಹೇಗೆ ದಯಾಹೃದಯಿಗಳಾಗುತ್ತೀರಾ, ನೀವು ಹೇಗೆ ಅಂಧರಿಗೆ ಊರುಗೋಲಾಗುತ್ತೀರಾ ಅನ್ನುವ ಪ್ರಶ್ನೆಯನ್ನು ಯಾವ ಸನ್ಯಾಸಿಗಳು ಅಥವಾ ವಿದ್ವಾನರು ಎಂದೂ ಕೇಳಲು ಸಾಧ್ಯ ಇಲ್ಲ. ಸ್ವರ್ಗ ಅಂದರೆ ಏನು, ನರಕ ಅಂದರೆ ಏನು ಅನ್ನುವುದು ಸನ್ಯಾಸಿಗಳಿಗೂ ಕೂಡ ಗೊತ್ತಿಲ್ಲ.
ಬಲೆ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಪದವಿಯನ್ನು ಪಡೆದುಕೊಂಡಿರುವಂತಹ ವ್ಯಕ್ತಿಗಳಿದ್ದಾರೆ. ಏರೋಪ್ಲೇನ್ನ ಚೀಫ್ ಕಮಾಂಡರ್ ಇದ್ದಾರೆ, ಯುದ್ಧದ ಚೀಫ್ ಕಮಾಂಡರ್ ಇದ್ದಾರೆ, ಹಡಗಿನ ಚೀಫ್ ಕಮಾಂಡರ್ ಇದ್ದಾರೆ. ಆದರೆ ನಿಮಗೆ ಹೋಲಿಕೆ ಮಾಡಿದರೆ ಅವರ ಪದವಿಯೇನು ದೊಡ್ಡ ಪದವಿಯಲ್ಲ. ನಿಮ್ಮ ಮುಂದೆ ಅವರ್ಯಾರೂ ದೊಡ್ಡವರಲ್ಲ. ಈಗ ನಿಮಗೆ ಗೊತ್ತಿದೆ, ಸಮಯ ಬಹಳ ಕಡಿಮೆ ಇದೆ. ಸ್ವರ್ಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಎಲ್ಲಾ ಕಡೆ ಗಲಾಟೆ ನಡೆಯುತ್ತಿದೆ, ಜಗಳ ನಡೆಯುತ್ತಿದೆ, ಯುದ್ಧ ನಡೆಯುತ್ತಿದೆ. ನಂತರ ಅವರಿಗೆ ಏರೋಪ್ಲೇನ್ ಅಥವಾ ಬಾಂಬ್ಗಳ ಅವಶ್ಯಕತೆ ಇರುವುದಿಲ್ಲ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಂತರ ಕೆಲವು ಮನುಷ್ಯರು ಮಾತ್ರ ಈ ಸೃಷ್ಟಿಯಲ್ಲಿ ಉಳಿಯುತ್ತಾರೆ. ಈ ಲೈಟ್, ಏರೋಪ್ಲೇನ್ ಮುಂತಾದದ್ದು ಇರುತ್ತದೆ. ಆದರೆ ಈ ಜಗತ್ತು ಬಹಳ ಸಣ್ಣ ಜಗತ್ತಾಗಿರುತ್ತದೆ. ಭಾರತ ದೇಶ ಮಾತ್ರ ಇರುತ್ತದೆ. ಸತ್ಯಯುಗದಲ್ಲಿ ಏರೋಪ್ಲೇನ್, ಲೈಟ್ ಎಲ್ಲವೂ ಇರುತ್ತದೆ. ಆದರೆ ಜಗತ್ತು ಬಹಳ ಸಣ್ಣ ಜಗತ್ತಾಗಿರುತ್ತದೆ. ಹೇಗೆ ಸಣ್ಣ ಸಣ್ಣ ಮಾಡೆಲ್ ಅನ್ನು ನಿರ್ಮಾಣ ಮಾಡುತ್ತಾರೋ ಆ ರೀತಿ ಭಾರತ ದೇಶ ಮಾತ್ರ ಸತ್ಯಯುಗದಲ್ಲಿ ಇರುತ್ತದೆ. ಕೊನೆಗೂ ಸಾವು ಹೇಗೆ ಬರುತ್ತದೆ ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಸಾವು ಸಮ್ಮುಖದಲ್ಲೇ ನಿಂತಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಜಗತ್ತಿನ ಜನ ಹೇಳುತ್ತಾರೆ, ನಾವು ಇಲ್ಲಿ ಕುಳಿತೆ ಬಾಂಬನ್ನು ಹಾಕುತ್ತೇವೆ ಎಂದು. ಬಾಂಬ್ ಯಾವ ಸ್ಥಾನದಲ್ಲಿ ಬೀಳುತ್ತದೆಯೋ ಆ ಸ್ಥಾನದಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ಸಮಾಪ್ತಿಯಾಗಿ ಬಿಡುತ್ತಾರೆ. ಒಂದೇ ಸ್ಥಾನದಲ್ಲಿ ಕುಳಿತು ಬಾಂಬನ್ನು ಹಾಕುತ್ತಾರೆ. ಯಾವ ಸ್ಥಾನದಲ್ಲಿ ಬಾಂಬ್ ಬೀಳುತ್ತದೆಯೋ ಅಲ್ಲಿರುವಂತಹ ಎಲ್ಲಾ ಮನುಷ್ಯರ ಜೀವನ ಸಮಾಪ್ತಿಯಾಗಿ ಬಿಡುತ್ತದೆ. ಆಗ ಯುದ್ಧವನ್ನು ಮಾಡುವುದಕ್ಕೋಸ್ಕರ ಆಯುಧಗಳ ಅವಶ್ಯಕತೆ ಇರುವುದಿಲ್ಲ. ಒಂದೊಂದು ಏರೋಪ್ಲೇನ್ ಅನ್ನು ನಿರ್ಮಾಣ ಮಾಡಲು ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಒಂದೊಂದು ಏರೋಪ್ಲೇನ್ ಕೋಟ್ಯಾಂತರ ರೂಪಾಯಿಯನ್ನು ನುಂಗಿ ಬಿಡುತ್ತದೆ. ಎಲ್ಲರ ಬಳಿ ಎಷ್ಟೊಂದು ಚಿನ್ನ ಇದೆ, ಟನ್ಗಟ್ಟಲೆ ಚಿನ್ನ ಇದೆ. ಆ ಸಂಪೂರ್ಣ ಚಿನ್ನ ಸಮುದ್ರದ ಪಾಲಾಗುತ್ತದೆ. ಈ ಸಂಪೂರ್ಣ ರಾವಣ ರಾಜ್ಯ ಒಂದು ದ್ವೀಪ ಆಗಿದೆ. ಈ ದ್ವೀಪದಲ್ಲಿ ಲೆಕ್ಕ ಇಲ್ಲದಷ್ಟು ಜನ ಮನುಷ್ಯರಿದ್ದಾರೆ. ಈಗ ನಮ್ಮ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಈಗ ನಾವೆಲ್ಲರೂ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅಂದ ಮೇಲೆ ನೀವೆಲ್ಲರೂ ಸೇವೆಯಲ್ಲಿ ಬ್ಯುಸಿಯಾಗಿ ಇರಬೇಕು. ಕೆಲವೊಂದು ಸ್ಥಾನದಲ್ಲಿ ಇದ್ದಕ್ಕಿದ್ದಂತೆ ಪ್ರವಾಹ ಬರುತ್ತದೆ. ಆಗ ನೋಡಿ ಅಲ್ಲಿರುವ ಜನ ಎಷ್ಟೊಂದು ಬ್ಯುಸಿಯಾಗಿ ಬಿಡುತ್ತಾರೆ. ಎಲ್ಲರಿಗೂ ಆಹಾರವನ್ನು ತಲುಪಿಸಬೇಕು, ಅದಕ್ಕೋಸ್ಕರ ಎಲ್ಲರೂ ಸೇವೆಯಲ್ಲಿ ತೊಡಗಿ ಬಿಡುತ್ತಾರೆ. ನದಿಯ ನೀರು ಉಕ್ಕಿ ಬಂದ ತಕ್ಷಣ ಎಲ್ಲರೂ ಮೊದಲು ಮನೆಯನ್ನು ಬಿಟ್ಟು ಓಡಲು ಪ್ರಾರಂಭ ಮಾಡುತ್ತಾರೆ. ಅಂದ ಮೇಲೆ ವಿಚಾರ ಮಾಡಿ ಎಲ್ಲವೂ ಹೇಗೆ ಸಮಾಪ್ತಿಯಾಗಬಹುದು ಎಂದು. ಈ ಸಂಪೂರ್ಣ ಸೃಷ್ಟಿಯೇ ಒಂದು ದ್ವೀಪ ಆಗಿದೆ, ಒಂದು ಸಮುದ್ರ ಆಗಿದೆ. ವಿನಾಶ ಅವಶ್ಯವಾಗಿ ಆಗುತ್ತದೆ. ವಿನಾಶ ಆದಾಗ ಎಲ್ಲವೂ ಜಲಮಯ ಆಗುತ್ತದೆ. ಎಲ್ಲಾ ಕಡೆ ನೀರೇ ನೀರು ಇರುತ್ತದೆ. ಅಂದ ಮೇಲೆ ನಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಮೊದಲು ನಮ್ಮ ರಾಜ್ಯ ಇತ್ತು. ನಮ್ಮ ರಾಜ್ಯ ಇದ್ದಾಗ ಈ ಬಾಂಬೆ, ಕರಾಚಿ ಮುಂತಾದದ್ದು ಇರಲಿಲ್ಲ. ಭಾರತ ಪುನಃ ಸಣ್ಣ ದೇಶ ಆಗಿ ಉಳಿಯುತ್ತದೆ. ಮಧುರವಾದ ಸಿಹಿ ನೀರಿನ ನದಿಯ ದಡದಲ್ಲಿ ನಮ್ಮ ರಾಜ್ಯ ಇರುತ್ತದೆ. ಸತ್ಯಯುಗದಲ್ಲಿ ಬಾವಿಗಳ ಅವಶ್ಯಕತೆ ಇಲ್ಲ. ಸತ್ಯಯುಗದ ನೀರು ಬಹಳಷ್ಟು ಸ್ವಚ್ಛವಾಗಿ ಇರುತ್ತದೆ.
ಸತ್ಯಯುಗದಲ್ಲಿ ಕುಡಿಯಲು ಯೋಗ್ಯವಾದಂತಹ ಸ್ವಚ್ಛವಾದ ನೀರು ಇರುತ್ತದೆ. ನದಿಯಲ್ಲಿ ಎಲ್ಲರೂ ಆಟವನ್ನು ಆಡುತ್ತಾರೆ. ಸತ್ಯಯುಗದಲ್ಲಿ ಕೊಳಕಿನ ಯಾವ ಮಾತು ಇರುವುದಿಲ್ಲ. ಅದರ ಹೆಸರೇ ಸ್ವರ್ಗ ಆಗಿದೆ, ಅಮರ ಲೋಕ ಆಗಿದೆ. ಸ್ವರ್ಗ ಅನ್ನುವ ಹೆಸರನ್ನು ಕೇಳಿ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಬೇಗ ನಾವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು. ಶಿಕ್ಷಣವನ್ನು ನಾವೀಗ ಕಲಿಯಬೇಕು, ಪುನಃ ಅನ್ಯರಿಗೆ ಶಿಕ್ಷಣವನ್ನು ಕಲಿಸಬೇಕು, ಎಲ್ಲರಿಗೂ ಸಂದೇಶವನ್ನು ನೀಡಬೇಕು. ಕಲ್ಪದ ಮೊದಲು ಯಾರು ಆಸ್ತಿಯನ್ನು ಪಡೆದುಕೊಂಡಿದ್ದರೋ ಈಗಲೂ ಕೂಡ ಅವರು ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಜಗತ್ತಿನ ಜನ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಏಕೆಂದರೆ ಪಾಪ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪವಿತ್ರರಾಗಿ. ಯಾರಿಗೆ ಅಂಗೈಯಲ್ಲೇ ಸ್ವರ್ಗ ಸಿಗುತ್ತದೆಯೋ ಅವರು ಏಕೆ ಪವಿತ್ರರಾಗುವುದಿಲ್ಲ? ಈಗ ನಮಗೆ ಅಂಗೈಯಲ್ಲೇ ಸ್ವರ್ಗ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ನಾವೇಕೆ ಪವಿತ್ರರಾಗಿ ಇರಬಾರದು? ನೀವೀಗ ಹೇಳಬೇಕು, ಈಗ ನಮಗೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ ಅಂದ ಮೇಲೆ ಈ ಒಂದು ಜನ್ಮ ನಾವೇಕೆ ಪವಿತ್ರರಾಗಿ ಇರುವುದಿಲ್ಲ? ನಾವು ಅವಶ್ಯವಾಗಿ ಪವಿತ್ರರಾಗಿ ಇರುತ್ತೇವೆ ಎಂದು ನೀವೀಗ ಹೇಳಬೇಕು. ಭಗವಾನ್ ವಾಚಾಗಿದೆ, ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಈ ಅಂತಿಮ ಜನ್ಮದಲ್ಲಿ ನಾವು ಪವಿತ್ರರಾದರೆ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೇವೆ. ಈಗ ನಾವು ಪವಿತ್ರರಾದರೆ 21 ಜನ್ಮಕ್ಕೋಸ್ಕರ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೇವೆ. ಆದ್ದರಿಂದ ಈ ಒಂದು ಜನ್ಮದಲ್ಲಿ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ರಕ್ಷಾಬಂಧನ ಕೂಡ ಪವಿತ್ರತೆಯ ಸಂಕೇತ ಆಗಿದೆ. ಅಂದ ಮೇಲೆ ನಾವೇಕೆ ಪವಿತ್ರರಾಗಿ ಇರಬಾರದು? ನಮಗೆ ಪವಿತ್ರರಾಗಿ ಇರಲು ಏಕೆ ಸಾಧ್ಯ ಆಗುತ್ತಿಲ್ಲ? ಬೇಹದ್ದಿನ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಭಾರತದ ನಿವಾಸಿಗಳಿಗೆ ಸ್ವರ್ಗದ ಆಸ್ತಿಯನ್ನು ನೀಡಿದ್ದರು. ತಂದೆಯ ಮೂಲಕ ಸಿಕ್ಕಂತಹ ಆಸ್ತಿಗೆ ಸುಖಧಾಮ ಎಂದು ಕರೆಯುತ್ತೇವೆ. ಸತ್ಯುಗದಲ್ಲಿ ಅಪಾರ ಸುಖ ಇತ್ತು, ಇದು ದುಃಖಧಾಮ ಆಗಿದೆ. ಒಬ್ಬ ದೊಡ್ಡ ವ್ಯಕ್ತಿಗೆ ನೀವು ಈ ರೀತಿ ಜ್ಞಾನವನ್ನು ತಿಳಿಸಿ, ಆಗ ಎಲ್ಲರೂ ಜ್ಞಾನವನ್ನು ಕೇಳುತ್ತಾರೆ. ನೀವು ಯೋಗದಲ್ಲಿ ಸ್ಥಿತಾಗಿ ಜ್ಞಾನವನ್ನು ತಿಳಿಸಿ, ಆಗ ಅವರು ತಮ್ಮ ಸಮಯವನ್ನೇ ಮರೆತು ಬಿಡುತ್ತಾರೆ. ಅವರಿಗೆ ತಮ್ಮ ಸಮಯವೇ ಮರೆತು ಹೋಗಿ ಬಿಡಬೇಕು. ಆ ರೀತಿ ಯೋಗದಲ್ಲಿ ಸ್ಥಿತಾಗಿ ನೀವು ಜ್ಞಾನವನ್ನು ತಿಳಿಸಬೇಕು. ನೀವು ಯೋಗದಲ್ಲಿ ಸ್ಥಿತಾಗಿ ಜ್ಞಾನವನ್ನು ತಿಳಿಸಿದರೆ ಯಾರೂ ನಿಮಗೆ ಏನನ್ನೂ ಹೇಳಲು ಸಾಧ್ಯ ಇಲ್ಲ. 15 ನಿಮಿಷ ಅಥವಾ 20 ನಿಮಿಷದ ಬದಲು 1 ಗಂಟೆಯವರೆಗೂ ಅವರು ಜ್ಞಾನವನ್ನು ಕೇಳುತ್ತಿರುತ್ತಾರೆ. ಆದರೆ ಮಕ್ಕಳಲ್ಲಿ ಆ ಶಕ್ತಿ ಇರಬೇಕು. ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಬಾರದು. ಇಲ್ಲಿ ನೀವು ಬಹಳಷ್ಟು ಸೇವೆಯನ್ನು ಮಾಡಬೇಕು, ಆಗ ಎಲ್ಲರ ಕಲ್ಯಾಣ ಆಗುತ್ತದೆ. ರಾಜ ಆಗಬೇಕು ಅಂದರೆ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು. ನೀವು ಪ್ರಜೆಗಳನ್ನು ಎಲ್ಲಿ ತಯಾರು ಮಾಡಿಕೊಂಡಿದ್ದೀರಾ?
ಪರಮಾತ್ಮ ತಂದೆ ಸುಮ್ಮನೆ ನಿಮ್ಮ ತಲೆಯ ಮೇಲೆ ಕಿರೀಟವನ್ನು ಇಡುವುದಿಲ್ಲ. ಪ್ರಜೆಗಳು ಡಬ್ಬಲ್ ಕಿರೀಟಧಾರಿಗಳಾಗುತ್ತಾರೇನೂ ಇಲ್ಲ. ಈಗ ನಿಮ್ಮ ಗುರಿ ಉದ್ದೇಶವೇ ಡಬ್ಬಲ್ ಕಿರೀಟಧಾರಿ ಆಗುವುದಾಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಉತ್ಸಾಹವನ್ನು ತುಂಬುತ್ತಿದ್ದಾರೆ. ಜನ್ಮ ಜನ್ಮಾಂತರದ ಪಾಪದ ಹೊರೆ ನಿಮ್ಮ ತಲೆಯ ಮೇಲಿದೆ. ಯೋಗ ಬಲದಿಂದ ಆ ಪಾಪವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇನ್ನು ಈ ಜನ್ಮದಲ್ಲಿ ನಾವು ಯಾವ ಯಾವ ಪಾಪದ ಕರ್ಮವನ್ನು ಮಾಡಿದ್ದೇವೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಪಾಪವನ್ನು ನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಇಲ್ಲಿ ಯೋಗವನ್ನು ಕಲಿಸಲಾಗುತ್ತದೆ. ಇನ್ನು ಇಲ್ಲಿ ಕೇವಲ ಈ ಒಂದು ಜನ್ಮದ ಮಾತಿಲ್ಲ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಇಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತಿಲ್ಲ. ನಿಮ್ಮ ಮೇಲೆ ಕೃಪೆಯನ್ನು ತೋರಿಸಬೇಕು ಎಂದು ನೀವು ಬಯಸಿದರೆ ನೀವು ಸನ್ಯಾಸಿಗಳ ಸಮ್ಮುಖಕ್ಕೆ ಹೋಗಿ ಕೃಪೆಯನ್ನು ಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಮರಲೋಕಕ್ಕೆ ಹೋಗುವುದಕ್ಕೋಸ್ಕರ ಸಂಗಮ ಯುಗದಲ್ಲಿ ಖುಷಿಯ ಖಜಾನೆಯನ್ನು ತುಂಬಿಕೊಳ್ಳಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ನಿಮ್ಮ ಜೋಳಿಗೆಯನ್ನು ತುಂಬಿಕೊಂಡು ದಯಾಹೃದಯಿಗಳಾಗಿ ಅಂದರಿಗೆ ಊರುಗೋಲಾಗಬೇಕು. ಸೆಕೆಂಡ್ ಪಾಯಿಂಟ್, ಅಂಗೈಯಲ್ಲೇ ಸ್ವರ್ಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ಪವಿತ್ರರಾಗಬೇಕು. ಸ್ವಯಂ ಅನ್ನು ಸತೋ ಪ್ರಧಾನ ಮಾಡಿಕೊಳ್ಳುವಂತಹ ಯುಕ್ತಿಯನ್ನು ರಚನೆ ಮಾಡಿ ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಯೋಗ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಮಾಲೀಕ ಆದಂತಹ ಪರಮಾತ್ಮ ತಂದೆಯನ್ನು ಸದಾ ಜೊತೆಗಿಟ್ಟುಕೊಂಡು ಕಂಬೈನ್ಡ್ ಸ್ವರೂಪದ ಅನುಭವವನ್ನು ಮಾಡುವಂತಹ ವಿಶೇಷ ಪಾತ್ರಧಾರಿಗಳಾಗಿ ಮಕ್ಕಳು ಯಾವಾಗ ಮನಸ್ಸಿನಿಂದ ಬಾಬಾ ಎಂದು ಹೇಳುತ್ತೀರೋ ಆಗ ಹೃದಯೇಶ್ವರ ತಂದೆ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿ ಬಿಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಲೀಕರೇ ಆಜ್ಞೆಯನ್ನು ನೀಡಿ ಎಂದು. ಮತ್ತು ವಿಶೇಷ ಆತ್ಮರು ಸದಾ ಕಂಬೈನ್ಡ್ ಆಗಿ ಇರುತ್ತಾರೆ. ವಿಶೇಷ ಆತ್ಮರು ಸದಾ ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿ ಇರುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಎಲ್ಲಿ ನೋಡಿದರೂ ನೀನೇ ನೀನು ಎಂದು. ಅಂದರೆ ಎಲ್ಲಿ ನೋಡಿದರೂ ಪರಮಾತ್ಮ ತಂದೆಯೇ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಮತ್ತು ಪರಮಾತ್ಮ ತಂದೆಯ ಮಕ್ಕಳಾದ ನೀವು ಹೇಳುತ್ತೀರಾ, ನಾವು ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಪರಮಾತ್ಮ ತಂದೆ ಆ ಕಾರ್ಯವನ್ನು ಮಾಡುವಾಗ ನಮ್ಮ ಜೊತೆಗೆ ಇದ್ದಾರೆ. ನಾವು ಯಾವುದೇ ಸ್ಥಾನಕ್ಕೆ ಹೋಗುತ್ತಿದ್ದರೂ ಆ ಸ್ಥಾನಕ್ಕೆ ಹೋಗುವಾಗಲೂ ಪರಮಾತ್ಮ ತಂದೆ ನಮ್ಮ ಜೊತೆಗೆ ಇದ್ದಾರೆ ಎಂದು ಪರಮಾತ್ಮ ತಂದೆಯ ಮಕ್ಕಳಾದ ನೀವು ಹೇಳುತ್ತೀರಾ. ಪರಮಾತ್ಮ ತಂದೆಗೆ ಮಾಡಿ ಮಾಡಿಸುವಾತ ತಂದೆ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಮಾಡುವಂತಹ ನಾವು, ಮಾಡಿಸುವಂತಹ ಪರಮಾತ್ಮ ತಂದೆ ಇಬ್ಬರು ಕಂಬೈನ್ಡ್ ಆಗಿ ಬಿಟ್ಟಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಪಾತ್ರವನ್ನು ಅಭಿನಯ ಮಾಡುವಂತವರು ವಿಶೇಷ ಪಾತ್ರಧಾರಿಗಳಾಗಿ ಬಿಡುತ್ತಾರೆ.
ಇಂದಿನ ಶ್ಲೋಗನ್ ಆಗಿದೆ, ಈ ಹಳೆಯ ಜಗತ್ತಿನಲ್ಲಿ ಸ್ವಯಂ ಅನ್ನು ಅತಿಥಿ ಎಂದು ತಿಳಿದುಕೊಂಡು ನಿವಾಸವನ್ನು ಮಾಡಿ. ಆಗ ಹಳೆಯ ಸಂಸ್ಕಾರ ಮತ್ತು ಹಳೆಯ ಸಂಕಲ್ಪವನ್ನು ಗೆಟೌಟ್ ಮಾಡಲು ಸಾಧ್ಯ. ಹಳೆಯ ಸಂಸ್ಕಾರವನ್ನು ಸಂಪೂರ್ಣವಾಗಿ ತೆಗೆದುಹಾಕುವುದಕ್ಕೋಸ್ಕರ, ಹಳೆಯ ಸಂಕಲ್ಪವನ್ನು ತೆಗೆದುಹಾಕುವುದಕ್ಕೋಸ್ಕರ ಈ ಹಳೆಯ ಜಗತ್ತಿನಲ್ಲಿ ಸ್ವಯಂ ಅನ್ನು ಅತಿಥಿ ಎಂದು ತಿಳಿದುಕೊಳ್ಳಿ. ಒಳ್ಳೆಯದು. Omshanti.